Janu, L ಕರ್ಕೊಂಡ್ ಹೊಂಟ ನಿಮ್ಮಪ್ಪ?
Janu,
ವಾಕಿಂಗ್ ಕರ್ಕೊಂಡ್ ಬಂದಾನ? ಎಲ್ ಕರ್ಕೊಂಡ್ ಹೊಂಟಿ ಮಾಮ ನೀ ನಮ್ನ?
ವಾಕಿಂಗಿಗೆ ಕರ್ಕೊಂಡು ಹೊಂಟೇನಿ.
ಮನ್ಯಾಗ ಕುಂತ್ ಕುಂತ್ ರಗಡ್ ಆಗೈತ್, ವಾಕಿಂಗ್ ಕರ್ಕೊಂಡ್ ಹೊಂಟೀನಿ ಈಗ?
ಹಾ, ವಾಕಿಂಗ್ ಕರ್ಕೊಂಡು ಹೊಂಟೇನಿ.
ವಾಕಿಂಗ್ ಕರ್ಕೊಂಡ್ ಹೊಂಟೀನ?
ಹ್ಮ್.
ಏನೈತಂತ ಕರ್ಕೊಂಡ್ ಬಂದಿ ಇಲ್ ವಾಕಿಂಗಿಗೆ?
ಎಲ್ಲ ರೋಡ್ ಐತಿ, ಮ್ಯಾಲ ಇದೈತಿ, ಮತ್ತ್ ನಡ್ಕೊಂತ ಹೋಗುದು ವಾಕಿಂಗ್ ಅಂತಾರ ಅದಕ್ಕ.
ಪ್ಯಾಟಿ ಕರ್ಕೊಂಡ್ ಹೋಗಿ ಒಂದ್ ದಾಸಿ ತಿನ್ನಿಸ್ಕೊಂಡ್ ಬಂದವರ ಅಲ್ಲ, ಈ ನಮ್ನಿ ವಾಕಿಂಗ್ ಕರ್ಕೊಂಡ್ ಹೊಂಟಿಯಲ್ಲ.
ವಾಕಿಂಗ್ ನನ್ ಮಗ ಮಾಡ್ತಾನ ಅಂದ, ಅದಕ್ಕೆ ಕರ್ಕೊಂಡ್ ವಾಕಿಂಗ್ ಹೊಂಟೇನಿ.
ಇವತ್ತೇನ್ ಸುಟಿ ಇದ್ದಿದ್ದಕ್ ಮನ್ಯಾಗ ಅದಿ ಏನ?
ಇಲ್ಲ, ಕೆಲಸ ಐತಿ ಬಾಳಷ್ಟ.
ಚಪ್ಪಲ್ ಕೊಡಸ್ಲಿಲ್ಲ, ಮತ್ ಹೊಳ್ ಸೀರಿ ಕೊಡಸ್ತಾನ, ಸೀರಿ ಕೊಡಸ್ಲಿಲ್ಲ, ಒಂದ್ ಕೈಯಾಗ ಬಳಿ ಉಡ್ಸುದಿಲ್ಲ. ಏನ್ ಕೇರು ಅಂತ ಹೇಳಿ ಜಗಳ ಮಾಡ್ತೀಯಲ್ ಬರೇ ಬರೇ.
ನಾ ಯಾಕೆ ಜಗಳ ಮಾಡ್ಲಿ ಅದನ್ನ? ಬೆಳಗಿಂದ ನೀನನ್ನ ಚಾಲೂ ಮಾಡಿದ್ದಿ ಜಗಳ ಮಾಡಾಕ.
ಬೆಳಗ್ಗಿನ ಮತ್ ಚಾಲು ಮಾಡ್ರ ಕೊಡಸ್ತಾನಂತ ಹೇಳಿ ಚಾಲು ಮಾಡೇನಿ. ಮೊದ್ಲ ಎಲ್ಲಾ ಕೊಡಸ್ತಿದ್ದಿ, ಚಲೋ ತಂಗಿ ಇದ್ದಿ. ಎಂದ್ 15-20 ದಿನ ಊರಾಗ ಕುಂತ ಬಂದಿ ನೋಡಲ್ಲಿ, ಊರಿಗ್ ಹೋಗಿದ್ದಿ ಯಾವ್ದ ಊರಿಗೆ, ಅವಾಗಿಂದ ಚಾಲು ಮಾಡಿಬಿಟ್ಟಿ ನೋಡ ಹಂಗ.
ನೀ 3 ದಿನ ಹೊತ್ತಲ್ಲ ನಾಯಿ ಅಡ್ರ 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 ಮಾಡ್ತತಲ್ಲ, ಹಂಗ್ ಮಾಡಾಕತ್ ಬಿಟ್ಟಿಯಲ್ಲ. ಆ ಹುಡುಗಗ್ ಸಹಿತ ಸೇರುವಲ್ಲಿ.
ಸೇರ್ವಲ್ ಎಲ್ಲ. ಈಗ ನನ್ ಕುಟ್ಟು ಸಿಟ್ಟು ಬಂದ್ ಮಾತಾಡ್ಸ್ಕೊಬೇಡ, ಕರ್ಕೊಂಡ್ ಹೋಗ ಮನಿಗ್ ಹೊಕ್ಕಿನ್ನ.
ಮನಿಗ್ ಹೋಕ್ಕಿ?
ಹಾ.
ಮನಿಗ್ ಹೋಗಿ, ನಾ ಕರ್ಕೊಂಡ್ ಹೋಕ್ಕೇನ ಹುಡುಗನ್.
ಎಂದ್ ಕೇಳ್ತತ್ ಬರೇ, ಎಂದ್ ನೋಡ್ತಿ ಅಂದ್ ಇಂತಾದ. ಎಲ್ಲಿ ಕುಂತಿತ್ತೋ ಏನೋ ಇದು, ಎಲ್ಲಿ ಕಟ್ಕೊಂಡ್ಯೋ ಇದನ್ನ. ಒಂದ್ ಕೈಯಾಗಿಂದ ಕೊಡ್ಸಿದ್ದಲ್ಲ, ಒಂದ್ ಕಾಲಾಗಿಂದ ಕೊಡ್ಸಿದ್ದಲ್ಲ, ಒಂದ್ ಮೈ ಮ್ಯಾಗ ತಂದ್ ಕೊಟ್ಟಿದ್ದಲ್ಲ, ಬರೀ ವಟ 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 ಇದನ್ನ ನೋಡಿದ್ರದ್ ಇದನ್ನ ಕೇಳುದನ. ಹಂಗಟ್ ಹಿಂಗಟ್ ಮಾಡ್ಯ ಹುಡುಗಗುನು ಸೇರ್ವಲ್ತ, ಆ ಹುಡುಗಗು ತಗೊಂಡ್ ಬಂದ್ ಕೊಡ.
ನಾನು ಆಮೇಲೆ ಹೋದಳ ಮನಿಗೆ. ಇವತ್ತು ಮುಂಜಾನೆಗಿಂತ ನನ್ನ ಹಂಗ ನಾಯಿ ಅಡ್ರ ಅಡ್ರ ಮಾಡ್ತತಲ್ಲ, ಆ ನಮನಿ ಮಾಡಾಕತ್ ಬಿಟ್ಟಾಳ ಇಲ್ವಾಕೆ? ನೀನು ನೋಡಿದಿ ಇಲ್ಲ ಮುಂಜಾನೆಗಿಂತ್ರ? ಏನಿಲ್ಲ, ಅದು BP ಇದ್ದಾರ ಒದರ್ತತಲ್ಲ ಹಂಗ ವಟ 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 ಬೆಳಗ್ಗೆ ಮುಂಜಾನೆಗಿಂದನು 3 ದಿನದಿಂದ. ಅಲ್ಲಿ ಅದಾಳನ ಹಂಗ ಒದರ್ತಾಳ, ನಿನಗೂ ಸೇರ್ಬಾಳ, ನಿನ್ನೂ ಬಡದಳನ ಯಾಡ್ ಬರ್ರೆ. ಆಕಿಗೆ ಹೇಳು ನಾ ಚಲೋ ತಂಗ. ಆಕಿ ಹೋದ್ರ ಹೋಗ್ವಾಳ, ನಾವು ಇನ್ನೊಂದ್ ನೀಟ ವಾಕಿಂಗ್ ಮಾಡ್ಕೊಂಡ ಬರೋಣಂತ ಬಾ.
ಹೋಗೇ ಬಿಡ್ತಲ್ಲ ಇದು, ಕಾಣ್ಸಾಕ್ತೇ ಇಲ್ಲ. ವಾಕಿಂಗ್ ಕರ್ಕೊಂಡ್ ಬರ್ತಾನ ಅಂತ ಹೇಳಿ ಕರ್ಕೊಂಡ್ ಬಂದ, ಆ ಕಡಿನೂ ಇಲ್ಲ ಈ ಕಡಿನೂ ಇಲ್ಲ. ಎಲ್ಲಿ ಹೋದ್ನ ಇವಾಗ? ಕಸ್ದಾಗೊಳೆ ನಾನ್ ನಿಂತ್ ನೀ ಬಂದ್ ಹೌದು. ಅವ್ನ್ ಯಾದಕ್ ಬೈಯಾತನಿ ಅನ್ನೋದ್ ನನಗ ಗೊತ್ತಾಗವಲ್ತಲ್ಲ. ಎದಕ್ ಸಂಬಂಧ ಬೈಯಾಕತ್ತಾನ ಅವನು? ಚಪ್ಪಲ್ ಕೊಡಸ್ಲಿದ್ದಕ್ಕ, ಡ್ರೆಸ್ ಕೊಡಸ್ಲಿದ್ದಕ್ಕ ಬೈಯಾತನಿ. ಪಾಪ ಎಷ್ಟಂತ ಬೈಸ್ಕೊಬೇಕ ಆದರ ನನ್ ಎಕಡೆ ಹೋದ್ ಅನ್ನೋದ ಗೊತ್ತಾಗವಲ್ಲಲ್ಲ. ಏನ್ ಈ ಕಡೆ ಹೋದ್ನೋ ಏನ್ ಈ ಕಡೆ ಹೋದ್ನೋ. ಇಲ್ಲಿ ಯಾರ ಇವ್ರು ಕಟ್ಗಿ ತಗೊಂಡ್ ಹೊಂಟಾರ. ಇವ್ರದ್ರಾಗ ಏನಾರ ಅದಾನ ಮತ್ತ ಕಟ್ಗಿ ಜಕ್ಕೊಂಡ್ ಹೊಂಟಾಳ ಆಕಿನೂ ಕೈಯಾಗಿಂದ. ಎಲ್ಲಿ ಹೋದ್ ನನಗ ಕಾಣಿಸೋಲ್ಲ. ಹುಡುಗನ್ ಕರ್ಕೊಂಡ್ ಹೋದ್ನು ಏನ್ ದಾಡ್ ಕಿಡಕ್ ಬೈಯಾಕತ್ತಾ ತಡಿ ಅಂತ ಹೇಳಿ ಧಾರವಾಡಕ್ ಹೋಗಿ ಸೀರಿ ಚಪ್ಪಲ್ ತೊಗೊಂಬರಾಕ್ ಹೋಗ್ಬಿಟ್ನ ಹೆಂಗ ಏನು ಗೊತ್ತಾ ಅನ್ಸ್ವಲ್ತಲ್ ನನಗರ.
ಕಾಣುವಲ್ಲ, ಎಲ್ಲಿ ಹೋದ್ನು? ಅದೆಲ್ಲಾ ಖರೆ, ಎದ್ರ ಸಂಬಂಧ ಬೈತೇನ? ನನ್ ಮ್ಯಾಲಾರ ಎಷ್ಟ್ ಜೀವ ಅದಾನವ, ಅಷ್ಟ್ ಬೈದ್ರೂನು ಹೊಳ್ಳಿ ಯಾಕನು ಅಲ್ಲ. ಎದ್ರ ಸಂಬಂಧ ಬೈಯಾತನ ಅನ್ನುದ ನನಗ ಗೊತ್ತಾಗವಲ್ತಲ್ಲ. ಏನ್ ಅನ್ನೋದ ಲೆಕ್ಕ ಹರಿಲಂಗ ಆಗ್ಬಿಟ್ಟೈತ್ ನನಗೂ. ಯಾಕೋ ಮುಂಜಾನೆಯಿಂದ ತಲಿ ಸಿಡದಂಗ ಅನ್ಸಾಕತ್ ಬಿಟ್ಟೈತ್. ಹಂಗ ಬರೇ ಸಿಟಕ್ ಸಿಟಕ್ ಸಿಟಕ್, ಯಾರ ಮ್ಯಾಲ ಸಿಟ್ಟು ತೋರಿಸ್ಲಿ ಅನ್ನೋರಂಗ ಐತಿ. ಮನ್ಯಾನ ಕೆಲಸರ ಜಗ್ಗಿ ಆಗ್ಬಿಟ್ಟೈತಿ. ಇವತ್ ಒಂದ್ ದಿನ ಸೂಟಿ ಐತಂತ ಹೇಳಿ ಮನ್ಯಾಗ ಇದ್ರ ಬರೇ ತಂದಿ ಮಗಂದ್ರ ರಾಡಿನ ಕೇಳೋದಾಗ್ಬಿಟ್ಟೈತ್ ನಂದರ ಹಣೆ ಬರ. ಒಂದ್ ದಾಡ್ ಕರ್ಕೊಂಡ್ ಹೋಗಿ ದಾಸಿ ತಿನ್ನಿಸ್ಕೊಂಡ್ ಬರ್ತಾನ ಬಾ ಅಂತಂದ್ರ ಇಲ್ಲಿ ಅಡ್ಡಾಡಕ್ ಕರ್ಕೊಂಡ್ ಬಂದಾನ ನಮ್ಮನ್. ಏನೈತ್ ನೋಡಿ ಇಲ್ಲಿ ವಾಕಿಂಗ್ ಕರ್ಕೊಂಡ್ ಬಂದಾನಂತ. ಒಂದ್ ಏನ್ ಕೊಡ್ಸುದಿಲ್ಲ ಅಣ್ಣ ಕಷ್ಟನ ಹೊಟ್ಟಿಗೆಲ್ಲಾ ತಂದ್ ಹಾಕ್ತಾನಲ್ಲ, ಯಾಕ್ ಜಗಳ ಮಾಡ್ತಾನ ಇವ್ನ್ ಕೂಟ ಅನ್ನೋದ ನನಗ್ ತಿಳಿಲಂಗ ಆಗ್ಬಿಟ್ಟೈತ್ ನೋಡ್.
ವಾಕಿಂಗ್ ಸಾಕಪ್ಪ. ಅಟ ಎಮ್ಮಿ ಸಗಣ ಗಿಗಣ ಬಳಿತೇನೆ, ನೀನು ಇಲ್ಲೇ ನಿಂದ್ರ, ಇಲ್ಲೇ ನಿಂದ್ರ ನೀನ. ಎಷ್ಟು ಎಮ್ಮೆ ಅದಾವು? ಒಂದು 10 ಎಮ್ಮೆ ಅದಾವು ನೋಡ್. ಮುಂಜಾನೆ ಸಗಣಿ ಇಲ್ಲ, ಏನಿಲ್ಲ, ಚಾ ಇಲ್ಲ. ಒಂದು ಕಪ್ ಚಾ ಸದಕ್ಕಿಲ್ಲ ಇವತ್ತು. ಮೂಡ ಅಪ್ಸೆಟ್ ಆಗಿ ಹೋಗ್ಬಿಟ್ಟತ್ ನೋಡಿ ಎದ್ದಾಗಿಂತ್ರ. ನೀನು ಕುರ್ದಟ್ ಕೆಲಸ ಮಾಡ್ಬೇಕು, ಎಮ್ಮಿ ಸಗಣಿ ಎಗಣಿ ಹೊಡಿಬೇಕು, ಹೊರಗೆ ಕಟ್ಟಬೇಕು. ಎಲ್ಲಿ ಇನ್ನೊಬ್ಬ ಬಂದೇ ಇಲ್ಲ ನಾವ. ಬಂದೇ ಇಲ್ಲ ಅವ. ನಾನ ನನ್ನ ಹೋಗಿದ್ವ. ನೀಪ್ಪ ಇಲ್ಲೇ ನನ್ನ ಆಡ. ಇಲ್ಲಿ ಬಾ, ಇಲ್ಲಿ ಇಲ್ಲೇ ಆಡ. ಇಲ್ಲಿ ಬಿಟ್ಟು ಎಲ್ಲಿ ಹೋಗ್ಬೇಡ. ಇಲ್ಲೇ ನಿಂದ್ರ ನೀನ. ಏನು ಹೊಟ್ಟು ಒಂದು ಹಾಕ್ಬೇಕು, ಇದನ್ ಮಾಡ್ಬೇಕು. ಏನು ಸರಿ ನೀವು ಆಗಿನ ಕರ್ಸದ್ರಿ. ಅಯ್ಯೋ. ಏನ್ ಎಮ್ಮಿ ಸಗಣಿ ಹೊತ್ತು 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 ತಲ್ಯಾಗಿನ ತುಪ್ಪ ಯಾವಾಗ ಉದುರ್ತಾವೋ ಅನ್ನೋದ ನನಗೆ ಗೊತ್ತಾಗವಲ್ದು. ಇನ್ನೊಬ್ಬನ ಕೆಲ್ಸಕ್ಕೆ ಒಬ್ಬನಾರ ಅವಾರ ಬಂದ್ ಮಾಡ್ತಾನಂದ್ರ ಅವು ಬಂದ್ ಮಾಡವಲ್ಲ. ಎಲ್ಲ ನಮ್ಗ ಬಂದ್ ಬಿಟ್ಟತ್ ನೋಡಿ ಇವತ್ತೆಲ್ಲ ಪಾಳೆ ಇದು. ಇಲ್ಲೆಲ್ಲ ಹೊರಗ್ ಕಟ್ಟಿ ಓಟ್ ಮೇಯ್ತಾವು. ಮನಿಗ್ ಹೋಗಿ ನಾಷ್ಟಾ ಚಾರ ಕುಡ್ದು ಬಂದ್ರಾತ್. ಓ ಅಂಬ ಅದಾವು. ಹೋಗುನ್ ನಡೀನ್, ಹಿಂಗ ಹೋಗುನ್ ಬಾ.
ಅಲ್ಲ, ಇಕ್ಕಿಗೆ ಎಮ್ಮಿ ಸಗಣಿ ಒಗಿ ಅಂತಂದ್ರ ಮತ್ತೇನೈತಿ, ಮುಂಜಾನೆಗಿಂದ ಚಾಲೂ ಮಾಡ್ಯಾರ. ಬರೀ ಒಂದ್ ಸೊಟ್ಟ ಬಾಂಡೆಕ ಜಗಳ ಇವತ್ತು ಚಾಲೂ ಆಗೈತಿ. ಇನ್ ಎಮ್ಮಿ ಸಗಣಿ ಒಗಿ ಅಂದ್ನಿ ಅಂದ್ರೆ ಇನ್ನ ಮುಗ್ದ ಹೋತೈತಿ. ಮತ್ತಟ ಹುಯಿ ಅಂತ ಹಂಗ ಎರಡು ಉಂಡ್ ಬಂದ್ ನಾವು ಒಗದ್ರಾತ. ಅಮ್ಮಿಗೆ ಅದು ಸಗಣಿ ಬಳಿ ಅಂತ ಹೇಳ್ತೀನಪ್ಪ ನೀನಾರಾಟ. ಹಾ, ಹೇಳ್ತೀಯ? ಹಾ, ಹೇಳುವಂತ ಬಾ ಮತ್ತೆ. ಇಲ್ಲೇ ಅದಾಳ, ಅಲ್ಲಿ ಮನೆಗೆ ಹೋಗಿಲ್ಲ ನೈಕಿ ಇನ್ನ.
ಮನಿಗ್ ಹೋಗಿಲ್ಲ, ಇಲ್ಲೇ ಅದೇನಿ. ಎಮ್ಮಿ ಸಗಣಿ ಬಳದ್ರಿ ಅಷ್ಟುನು? ಏನೇನ್ ಬಳದ್ರಿ?
ಎಮ್ಮಿ ಸಗಣಿ ನೀನು ಬಳ್ಯಾಕ ಬರ್ಬೇಕ. 10 ಎಮ್ಮೆ ಅದಾವ.
ಎಮ್ಮಿ ಇದ್ರ ನೀ 10 ಮಂದಿ ತಿನ್ನು, ನಿನಗ ಒಬ್ಬಂಗ ಮಾಡಿ ಹಾಕ್ತಾನಲ್ಲ. ನನಗ ರಗಡ್ ಆಗೈತಿ, ಎಲ್ಲಿ ಎಮ್ಮಿ ಸಗಣಿ ಬೆಳಿಲ್ಲ ನಾನು.
10 ಮಂದಿ ತಿನ್ನೋದು ನೋಡ್, ನಾ 10 ಮಂದಿ ತಿಂದ್ರ ಹಿಂಗ ಇರ್ತಿದ್ದೀನಿ. 10 ಮಂದಿ ತಿನ್ನೋದು ನೀ ತಿಂತಿ, 10 ಮಂದಿ ಹಿಂಗದಿ.
ಏ ಬಾ ಇಲ್ಲಿ ಜಾನು.
ಹಾ, ಬಾ ಇಲ್ಲಪ್ಪ, ಬಾ ಇಲ್ಲಿ. ಹಾ, ಅಲ್ಲೇ ನನ್ನ ಹೋಗುನಂತ ಬಾ. ಅಮ್ಮಿನೂ ತುಂಬ ತುಂಬಿ ಕೊಡ್ತಾನೆ, ಒಗದ್ ಬರಂತ ನಡಿ ಸಗಣಿ.
ಆಗುದಿಲ್ಲ ಆಗುದಿಲ್ಲ, ನೀ ತುಂಬ ತುಂಬಿ ಕೊಟ್ಟುದು ಬೇಡ, ನಾ ಒಗಿದು ಬೇಡ. ನೀನ ಬಳಿ, ನೀನ ಇದನ್ ಮಾಡ್ಬೇಕಾದ್ರ.
ಅವ್ರ ಹಾಲ್ ಕುಡಿಯಾಕ ಹಂಗ ಬರ್ತಾವಂತಿದೀನಿ ಹಾಲ.
ಹಾಲ್ ಚಾದಾಗ ಬೇಕ್, ಮತ್ ಚಾದಾಗ ಕುಡಿತೇನ್ ನಾನು. ನೀನ್ ಬೇಕಾದ್ರ ಬಳದ್ ಹೋಗಿ ಚಲ್ ಹೋಗ.
ಮತ್ತ ಅದಕ್ಕೆ ಸಗಣಿ ಬೆಳಿಬಲ್ಲ ಅಂತ.
ಬಳ್ಯಾಕ ಆಗುದಿಲ್ಲ ನನಗ.
ಬಳ್ಯಾಕ ಆಗುದಿಲ್ಲ?
ಆಗುದಿಲ್ಲ.
ಅದ ಹಾಲು ಮೊಸರು ಹಂಗ ಬರ್ತಾವನ?
ಈಗ ದಿನಾ ವಟ ವಟ ಹಚ್ಬೇಡ. ಈಗ ಬಳದ್ ಬಂದ್ ಏನ್ ಏನ್ ಇಲ್ಲ.
ಬಳದ್ ಬರ್ತಾನೆ, ಚಾ ಕುಡ್ದು ಬಂದ್ ಬೆಳಿತಾನೆ.
ಚಾಪ ಏನ್ ಮಾಡಿಲ್ಲ ಇವತ್ತ. ಒಲಿನು ಸೂಟಿ ಐತಿ ಇವತ್, ಒಲಿ ಒಂದತ್ ಐತಿ.
ಒಲಿ ಒಂದತ್ತೈತಿ.
ಮತ್ ಹೊರಗ್ ಕರ್ಕೊಂಡ್ ಹೊಕ್ಕೇನಂದಿದ್ದಿಲ್ ತಿನ್ನಾಕ.
ಎಮ್ಮಿ ಬಿಟ್ಟು ಎಲ್ಲಿ ಹೊರಗೆ ಹೋಗ್ಲಿ? ಸಗಣಿ ಹಂಗ ಕುಂತತಿ. ಇದ ಹೊರಗೆ ಬರೋದ್. ನೀನ್ ಎಮ್ಮಿ ಸಗಣಿ ನನ್ನ ಬೆಳೆದ್ ನೋಡು ಹೊರಗಡೆ ಬಂದ್.
ಎಮ್ಮಿ ಪಗನಿ ಬಳ್ಯಾಕ ಆಗುದಿಲ್ಲ ನಾನು.
ಯಾಕಾಗೋದಿಲ್ಲ ಸಗಣಿ ಬೆಳ್ಯಾಕ? ಅದನ್ನ ಬಳದಿಂದ ಹೊರಗೆ ಹೋಗುದ. ಅಲ್ಲಿ ಮಠ ಇಲ್ಲ, ಹೊರಗಡೆ ಇಲ್ಲ ಇಲ್ಲ. ಲಗುನ ಬಳದ್ ಬರ್ತೀವ ಏನ್ ಚಾ ಮಾಡಿ ಕೊಡ್ತೀವ?
ನಾನು ಮಾಡುದಿಲ್ಲ, ಎಮ್ಮಿ ಸಗಣಿನೂ ಬಳಿದಿಲ್ಲ. ಇಲ್ಲೇ ನಿಂದಿರ್ತೇನ ನಾ. ರೆಡಿಯಾಗಿ ಬಂದೇನ್. ದಾಡ್ಕ್ ಹೋಗುದಂದ್ರ ಹೋಗುದೀಗ.
ದಾಡಕ್ ಹೋಗುದಿಲ್ಲ ಅಂದ್ರ ಹೋಗುದಿಲ್ಲ ನಾನು. ಎಮ್ಮಿ ಸಗಣಿ ಬಳದಿಂದನ ದಾಡಕ್ ಹೋಗೋಣ.
ನಾವ್ ಸಗಣಿ ಬಳದ್ ಬರೋ ಹೋಗಿ ಮೊದ್ಲ್.
ನೀನು ನಡಿ, ಇಬ್ರು ಕುಡಿ ಬೆಳೀನಿ.
ನಿಂಗ್ ಒಬ್ಬಂಗ ಬಳದ್ರ ಹೆದ್ರಿಕ್ ಬರ್ತೈತನ?
ನೀನು ಹಾಲು ಅರ್ಧ ಅರ್ಧ ಕುಡಿತೀಯಲ್ಲ, ನೀ ಅರ್ಧ ಹಾಲು ಕುಡಿತಿ. ತನು ಮಮ್ಮ ಮಮ್ಮ ಮಾಡ್ಕೊಡ್ತಾಳಿಲ್ಲ ಕೇಳಪ್ಪ ಆಕಿ. ಹ್ಮ್ ಹ್ಮ್ ಮಮ್ ಮಮ್ ಮಾಡು.
ಓ ಮಮ್ಮ ಮಾಡ್ಕೊಡಾಕ ಇಲ್ಲಿ ಕೇಳಿಲ್ಲ ಹುಡುಗನ್ ಬಿಡು.
ಇಲ್ಲಿ ಬಾ.
ಬಡ ಬಡ ಹೋಗಿ ಸಗಣಿ ಬಳದ್ ಬರೋಗ. ಅಂಡ ಹಚ್ಬೇಡ, ಹೋಗಿ ದಾಡಕ್ ಹೋಗಿ ಚಪ್ಪಲ್ ಇಲ್ಲಿ ಹಾಕೊಳಕ್ ಚಪ್ಪಲ್ ಅರ್ಬಿ ತಗೊಂಡ್ ಬರೋಣಂತ.
ನಿನ್ನ ಚಪ್ಪಲನ್ನ ತಗೊಂಡ್ ಇಂಪಾರ್ಟೆಂಟ್ ಇಲ್ಲ, ಸಗಣಿ ಬಳಿಯೋಗಲ್ಲಿ.
ನೀನು ಈ ಹಿಂಗ ಯಾಕೆ ವಾಂಡ ಹಚ್ತಿದ್ದಿ ನೀನು?
ಅಲ್ಲಿ ಹಿಂಗ್ ಗ್ವಾಂಡ ಹಚ್ಚಿದಾಗ ಬರಬ್ಬರಿ ಆಗುದ.
ನೀ ಹಿಂಗ್ ವಾಂಡ ಹಸ್ತಿ ಅಲ್ಲ, ಮತ್ ಮುಂಜಾನೆಗಿಂದ ವಟ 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 ಚಾಲು ಮಾಡ್ಯಾರ ಅಂತೀಯಲ್ಲ, ಹಿಂಗ್ ವಾಂಡ ಹಸ್ತಿ ನೋಡ, ದಿಕ್ಕ ಚಾಲು ಮಾಡುದ್ ನಾ ವಟ ವಟ.
ಹ್ಮ್ ವಟ ವಟ ನಾ ಎಲ್ಲಿ ವಾಂಡ ಹಚ್ಚೆ ನಿನಗ? ಕೆಲಸ ಮಾಡ್ಲಿಕ್ಕಂದ್ರ ವಾಂಡ ಹಚ್ತೇನೆ ನಾನು.
ಹೌದು, ಎಮ್ಮಿ ಸಗಣಿ ಬಳದ್ ಬರೋ ಹೋಗಿ ಪಟ ಪಟ.
ನೋಡು, ಮೊದಲ ಊಟ, ಆಮೇಲೆ ಸಗಣಿ.
ತಿಂದ್ ಬಂದಿ ಅಲ್ಲಿ, ಈಗಾರ ಬರು ಮುಂದ್ ತಿಂದ್ ಬಂದಿ, ಮತ್ ಊಟ ಈಗ ನಿನ್ಗ?
ಈಗ ಅದೇ ನನ್ನ ಏನ್ ಇವತ್ತು ಒಂದ್ ಕಪ್ ಚಾನೂ ಭೇಟಿಯಾಗಿಲ್ಲ.
ಮತ್ತ ಆಗಲ್ಯಾಗ ತಿಂದ್ ಬಂದಿದ್ದು?
ಯಾವ್ದಾಗ?
ಪಂಚಮಿ ಉಂಡಿ ನಾಕ್ ನಾಕ್ ಹೊಡೆದ್ ಬಂದಿಲ್ಲ.
ಪಂಚಮಿ ಉಂಡಿ ನೀ ಯಾವಾಗ ಕಟ್ಟಿದ್ದಿ? ನೀನು ಕಟ್ಟಾಕ್ ಸದ್ಯಕ್ಕ ಬರುದಿಲ್ಲ.
ರೆಡಿ ತಗೊಂಬಂದ್ ಇಟ್ಟಿದ್ದು.
ರೆಡಿ ಎಷ್ಟ್ ಕೆಜಿ ತಂದಿದ್ದಿ?
ಅರ್ಧ ಅರ್ಧ ಕೆಜಿ ತಗೊಂಬಂದ್ ಇಟ್ಟಿದ್ದು.
ಒಂದ್ 20 ಬಂದಿದ್ದು ನಾವು. ಏನ್ 10 10 ಬಂದಿದ್ದು?
ಇಪ್ಪತ್ತರ ಬರ್ಲಿ.
ಹಿಂದ್ ಇಡ್ತಿದ್ದೆ ಅಂತ ನೀನ್ ಒಟ್ಟ ಉಂಡಿ ಪಂಡಿ ತಿರ್ಗಿಲ್ಲ, ಹಿಂದ್ ಇಡ್ತೀಯ ಅದನ್ನ.
ನೀ ಮುಂದಿಟ್ ಗಬ ಗಬ ತಿಂತೀಯ, ನಾ ಹಿಂದ್ ಸರಿಸಿಡ್ತೇನೆ ಅಷ್ಟ.
ಹಿಂದ್ ಸರಿಸಿ ಇಡ್ತೀನಿ ನೀನು. ಅದಕ್ಕ ಉಂಡಿ ಗಿಂಡಿ ಅವು ಹತ್ತುದಿಲ್ಲ ಅವು.
ಈಗ ಏನು ಬಾಳ್ ಮಾತಾಡಕ್ ಹೋಗ್ಬೇಡ, ಕರ್ಕೊಂಡ್ ಹೋಗ್ಕೇನಿಲ್ಲ ಇಷ್ಟ ಹೇಳ.
ಆ ಕರ್ಕೊಂಡ್ ಹೋಗುದಿಲ್ಲ.
ಹೋಗುದಿಲ್ಲ ಅಂದ್ರ ನಿನ್ ದಾರಿ ನಿನಗೈತಿ, ನನ್ ದಾರಿ ನನಗೈತಿ.
ಹಾ.
ಮತ್ತ್ಯಾಕ್ ನಿಂತಿ, ಹೋಗ್ ಸುಮ್ನ.
ಇಲ್ಲ, ಮತ್ ನೀನ್ ನಡಿ, ಹಿಂಗ್ ನಡಿ, ನಾ ಹಿಂಗ್ ಹೋಕ್ಕೇನೆ.
ಹಂಗ?
ನಾ ಹಿಂಗ್ ಹೋಕ್ಕೇನಿ, ನೀ ಹಿಂಗ್ ಹೋಗ.
ನಾ ಹೋಗ್ಯಾರ ಹೋಗುವಲ್, ನೀ ಬಿಟ್ಟರ್ ಬಿಡುವಲ್, ನೀನ ಅಲ್ಲಿಂದ ಬಂದ್ ಇಲ್ಲಿ ನಿಂತಿ ಈಗ.
ಯಾರು ನಿಂತಾರ?
ನೀನ.
ನಾನ್ ನಿಂತೇನ್ ಇಲ್ಲಿ ಬಂದ, ನೀ ಏನ್ ನಿಂತಿರ್ಕಿಲ್ಲ.
ಹಾ. ನಾ ಏನ್ ನಿಂತಿಲ್ಲ, ಬೇಕಾರ ಹೋಗು ಸಾಕಾರ ಬಿಡೋಗ. ನಾ ನಿಂದಿರ್ತೇನೆ, ಇಲ್ಲಿ ನಿಂದಿರ್ತೇನೆ.
ಹಾ. ನೀ ಹೋಗ ಬೇಕಾರ, ನಾನ ಹೊಕ್ಕೇನ್ ತಗೋ.